ಇವತ್ತು ಎಮ್ಮೆನತ್ತ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭಕ್ಕೆ ಬಂದಿರತಕ್ಕಂಥ ಜನಪ್ರಿಯ ಶಾಸಕರು ನಮ್ಮ ಸಹೋದರರಾದಂಥ ಸಮೃದ್ಧಿ ಮಂಜುನಾಥ್ರವರೇ ಮತ್ತು ಲೋಕಸಭಾ ಸದಸ್ಯರು ಮತ್ತು ಅವರು ತುಂಬ ಈ ಒಂದು ಜಿಲ್ಲೆಯವರೇ, ಜಿಲ್ಲೆಯವರು ಅಂದರೆ ಅವ್ರ ತಂದೆಯವರು ಮುನ್ಸಾಮಪ್ಪ ಅಂಥೇಳಿ ನಮಗೆ ಗೊತ್ತಿರೋರು, ನಮ್ಮ ಈ ಮನೆಗೆ ಬಂದು ಅವರು ಊಟ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಎಂಟು ಮನೆಯವರಿದ್ದರು ಅಂತ ಅವ್ರ ಮಗ ಇವತ್ತು ಲಲೇಶ್ ಬಾಬು ಅಂತ ಬರ್ಸ್ಬೋತ ಮಲ್ಲೇಶ್ ಬಾ ಮಲ್ಲೇಶ್ ಬಾಬು ಅಂತೇಳಿ ನಮ್ಮ ಸಹೋದರರಾದಂಥ ಅವರು ಬಂದಿದ್ದಾರೆ. ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸುಮಿತ್ರಾ ಹನುಮಪ್ಪನವರೇ ಮತ್ತು ಉಪಾಧ್ಯಕ್ಷರಾದಂಥ ಕಸ್ತೂರಿ ರವಿ ಅವರೇ ಮತ್ತು ಜಿಲ್ಲಾ ಡಿ ಸಿ ಸಿ ಬ್ಯಾಂಕು ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರೇ ಮತ್ತು ಪ ಐದು ಗ್ಯಾರಂಟಿಗಳ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಸಹೋದರರಾದಂಥ ಉಮಾಶಂಕರ್ ಅವರೇ ಮತ್ತು ಭೂ ಅಭಿವೃದ್ಧಿ ಮಾಜಿ ಅಧ್ಯಕ್ಷರು ಆದಂಥ ನನ್ನ ಸಹೋದರರಾದಂಥ ರಾಜೇಂದ್ರ ಗೌಡ್ರೆ ಮತ್ತು ಈಗಿನ ಭೂ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾದಂಥ ಗಂಗಿರೆಡ್ಡಿ ಅವರೇ ಮತ್ತು ಇನ್ನೊಬ್ಬ ನಮ್ಮ ಸಹೋದರಾದಂಥ ರಾಜ್ಯದ ಕುರಿ ಮತ್ತು ಉಂಡೆ ರಾಜ್ಯದ ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶ್ ಗೌಡ್ರೆ ಮತ್ತು ಸಿ ಸಿ ಪಿ ಎಂ ಗೋಪಾಲ್ರವರೇ, ಸಿ ಪಿ ಎಂ ಇಲ್ಲ ಇವಾಗ, ಅದು ಹಾಗೆ ಆಗಿದೆ ಇವಾಗ ಕಾಂಗ್ರೆಸ್ ಗೋಪಾಲ್ ಅವರು, ಗೋಪಾಲ್ರವರೇ, ಇನ್ನೊಬ್ಬ ನಮ್ಮ ಸಹೋದರಾದಂಥ ಡೈರಿ ಅಧ್ಯಕ್ಷರಾದಂಥ ಎಂ ಸಿ ಸರ್ವಜ್ಞರವರೇ ಮತ್ತು ದರಖಾಸ್ತು ಕಮಿಟಿ ಸದಸ್ಯರಾದಂಥ ಮಂಜುನಾಥ್ರವರೇ ಗುಜ್ಜನಹಳ್ಳಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯ ಶಂಕರಪ್ಪನವರೇ ಮತ್ತು ಭೂ ಅಭಿವೃದ್ಧಿ ಬ್ಯಾಂಕ ಅಶೋಕ್ರವರೇ ಮತ್ತು ಪ್ರೆಸ್ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ ಮತ್ತು ಮಾ ಅಧ್ಯ ಇವರು ಜಾವಿದ್ರವರೇ ಮತ್ತು ಮುನೇಶ್ ಅವರೇ, ನಾಗರಾಜಪ್ಪನವರೇ, ಪದ್ಮನಾಭ ಗೌಡ್ರೆ, ಎಲ್ಲ ದಯವಿಟ್ಟು ಅನ್ಯಥಾ ಭಾವಿಸ್ಬೇಡ್ರಿ. ಈ ಗ್ರಾಮದ ಡೈರಿ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯವರೇ ಮತ್ತು ಸೊಸೈಟಿ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿಯವರೇ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಎಲ್ರಿಗೂ ಕೂಡ ಇವತ್ತು ಈ ಒಂದು ಸಭೆ ಆಯೋಜನೆ ಮಾಡಿದ್ದಕ್ಕೆ ಅವ್ರಿಗೆಲ್ಲ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ. ನಾಗರಾಜ ರೆಡ್ಡಿ ಹೇಳಿದ್ರು. ಈ ಒಂದು ಮೂರು ಜನ ಕಷ್ಟ ಇಲ್ಲಿ ನಾನು ಕೂಡ ಇಲ್ಲಿ ಬಂದಾಗ ಹಣ ಏನಾದರೂ ಇದ್ದೆ ಹೇಳು ಅಂತ ಇದ್ದೆ. ಐವತ್ತೇ ಸಾವಿರ ರೂಪಾಯಿ ಬಿಲ್ಲು, ಸುಮಾರು ಮೂವತ್ತು ಲಕ್ಷ ರೂಪಾಯಿ ಕಾಮಗಾರಿ ಮಾಡಿ ಅವರು ಇವತ್ತು ಶಾಸಕರನ್ನು ನಮ್ಮನ್ನು ಕರೆದು ಅವರು ಗ್ರಾಮ ಪಂಚಾಯತಿಗೆ ಬಿಟ್ಟುಕೊಟ್ಟಿದ್ದಾರೆ. ಇವತ್ತು ಆ ಮೂರು ಜನಕ್ಕೆ ಕೂಡ ಹನುಮಪ್ಪ ಮತ್ತು ಸುರೇಶು, ಇವರು ರವಿ, ಇವರಿಗೆ ಪ್ರತ್ಯೇಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿರತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಮಾಜಿ ಸದಸ್ಯರು, ಅಕ್ಕ ತಂಗಿಯರಿಗೂ ಕೂಡ ನಾನು ವಂದಿಸಿ ಕೆಲವು ಮಾತುಗಳು, ಯಾಕಂದ್ರೆ ಶಾಸಕರು ಆವಾಗನೇ ಹೇಳಿದ್ರು, ನಾನು ಅರ್ಜೆಂಟಾಗಿ ನಾನು ಹೋಗ್ಬೇಕು ಇದು ಅಸೆಂಬ್ಲಿಗೆ ಅಂತ. ಅದಕ್ಕೋಸ್ಕರ ಪಾಪ ಅವರು ಹುಡುಗರು ಹೋಗ್ಲಿ, ಅಸೆಂಬ್ಲಿಯಲ್ಲಿ ಏನಾದ್ರು ಮಾತಾಡಲಿ, ಯಾವಾಗ ಆರು ತಿಂಗಳಿಗೆ ಒಂದ್ಸಲ ಅಸೆಂಬ್ಲಿ ಬರೋದು, ಅದಕ್ಕೋಸ್ಕರ ಜಲ್ದಿ ಮುಗಿಸ್ತೀನಿ. ಮಾತಾಡಬೇಕಾಗಿರೋ ವಿಚಾರ ಮಾತಾಡೇ ಮಾತಾಡಬೇಕಾಗುತ್ತೆ. ಯಾಕಂದ್ರೆ ವಿಶೇಷವಾಗಿ ಇವತ್ತು ಲೋಕಸಭಾ ಸದಸ್ಯರು ಬಂದಿದ್ದಾರೆ. ಇದ್ರ ಬಗ್ಗೆ ಏನಂದ್ರೆ, ಈ ಒಂದು ಗ್ರಾಮಕ್ಕೆ ಒಂದು ಚರಿತ್ರೆ ಇದೆ. ಎಮ್ಮೆನತ್ತ ಗ್ರಾಮ ಅಂದ್ರೆ ಕೆ ಸಿ ಚೆಂಗಲರಾಯರೆಡ್ಡಿ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಆದಾಗ, ಅವರ ಅಧಿಕಾರ ಸ್ವೀಕರಣೆ ಮಾಡಿದಾಗ ಕೋಲಾರ ಜಿಲ್ಲೆಗೆ ಪ್ರಥಮವಾಗಿ ಬಂದಿದ್ದು ಇದೇ ಗ್ರಾಮಕ್ಕೆ. ನೋಡಿ, ಎರಡು ಆಲದ ಮರ, ಎರಡೆಲ್ಲಿ ಹುಣಸೆ ಮರ, ಸನ್ಮಾನ್ಯ ಎಂ ವೆಂಕಟಪ್ಪ ಕೃಷ್ಣಪ್ಪನವರು, ಚೆಂಗಲರಾಯರೆಡ್ಡಿ ಅವರು ಉಳಿದ್ದು. ಈ ರೋಡು ಹೈವೇ ಆಗಿತ್ತು ನಮಗೆ, ಅದೇನೋ ಕಾರಣಾಂತರ ಪೆಂಡಿಂಗ್ ಇದೆ. ದಯವಿಟ್ಟು ಇದನ್ನ ನೀವು, ನಿಮ್ಮ ಸರ್ಕಾರ ಒಂದಿದೆ, ನಿಮ್ಮ ನೀವು ಮನಸ್ಸು ಪಟ್ಟರೆ ಆಗುತ್ತೆ, ನೀವು ಕೆಲಸ ಮಾಡ್ತೀರಂತ ಕೂಡ ನಮ್ಮ ನಂಬಿಕೆ ಇದೆ. ಈ ರೋಡ್ ಹೈವೇ ಮಾಡಿಸಲೇ ಕೊಡಬೇಕು. ಸುಮಾರು ಒಂದು ಹದಿನೈದು ಜನ ಆಕ್ಸಿಡೆಂಟ್ ಆಗಿದೆ ನಮ್ಮ ಸರ್ಕಲಲ್ಲಿ, ಅಲ್ಲಿ ಬೈಪಾಸ್ ಹತ್ರ. ಕಾಮಗಾರಿ ಸರಿ ಇಲ್ಲ. ನಾನು ನಂದಕುಮಾರ್ ಇದ್ರು D Y S P, book ಮಾಡಿ ಅವ್ರ ಮೇಲೆ ಕೇಸ್ ಕೂಡ ಅಂತ ಹೇಳಿದೆ ನಾನು. ಎಲ್ಲೇ ಎಲ್ಲೇ ಸರ್ ನಾವು ಮಾಡೋದು, ಅವರು ಕೇಂದ್ರದವರು ಅದು ಇದು ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದನ್ನು ಗಮನದಲ್ಲಿ ತಕೊಂಡು ಅಲ್ಲಿ ವಿಪರೀತ ಆಕ್ಸಿಡೆಂಟ್ಗಳಾಯಿತು. ಈ ಎರಡು ಕೆಲಸಗಳು ಕೂಡ ತಮ್ಮಿಂದ. ಆಮೇಲೆ ಸಿ ಆರ್ ಪಿ ಎಫ್ನಲ್ಲಿ ರೋಡ್ಗಳು ಬೇಕಾದಷ್ಟು ಬರುತ್ತೆ, ನಾವು ಬೇಕಾದಷ್ಟು ಹಾಕ್ತಿದ್ವಿ ಇಲ್ಲಿ. ಆ ರೋಡ್ಗಳು ತಾಲೂಕಿನಲ್ಲಿ ಹಾಕ್ಸ್ಕೊಡ್ಬೇಕು ಅಂತೇಳಿ ನಿಮಗೆ ಪ್ರತ್ಯೇಕವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಇನ್ನು ನಮ್ಮ ಶಾಸಕರು ಎರಡೂವರೆ ವರ್ಷ ಆಗಿದೆ. ಇವತ್ತು ನಮ್ಮ ಶಾಸಕರು ಒಳ್ಳೇದಾಗಲಿ, ಎಮ್ಮೆನತ್ ಗ್ರಾಮಕ್ಕೆ ಬಂದಿದ್ದಾರೆ. ನಮ್ಮ ಇವರು ಹುಡುಗರು ಕೂಡ ಏನೇನೋ ಬೇಡಿಕೆಗಳಿಟ್ಟಿದ್ದಾರೆ, ಅದು ಎಷ್ಟಾಗುತ್ತೋ ಹೋಗುತ್ತೋ ಎಲ್ಲ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಿನ್ನ ಕೈಯೆಲ್ಲ ಆದಷ್ಟು ಬಂದಿದ್ದಕ್ಕಿಲ್ಲೇ ನಾವು ಒಂದೆರಡು ಮಾಡಿದ್ದೀವಿ ಅಂತೇಳಿ ನೀವು ತೋರಿಸ್ಬೇಕಾಗಿ ನಿಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದಕ್ಕೆ ನಾವು ಕೂಡ ಇನ್ನೊಂದು ಅನ್ಬೋದು, ರಾಜಕೀಯ ಮಾಡೋದು ಬೇಡ ಇಲ್ಲಿ. ಯಾಕಂದ್ರೆ ಇವ್ರು ಶಾಸಕರಾಗಿದ್ದಾರೆ, ನಮ್ಮ ಸರ್ಕಾರ ಆಗಿದೆ, ಆ ನಮ್ಗೆ ಕೇಳಲ್ಲ, ನಾವು ಸಹಕರಿಸ್ತೀವಿ ನಿಮಗೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತೀವಿ, ನಾವು ಹೇಳ್ತೀವಿ, ನೀವು ಕೆಲಸ ಮಾಡೋಕೆ ಕೊಟ್ಟರೆ ನಿಮ್ಮ ಸಹಕರಿಸ್ತೀವಿ ನಾವು. ಇದು ಸಹಕರಿಸಿ ಅವ್ರು ಏನು ಬೇಡಿಕೆ ಇಟ್ಟಿದ್ದಾರೆ ಇದನ್ನ ಮಾಡಿಕೊಡ್ಬೇಕು. ಇವಾಗ ಮೇಲೆ ಇದಕ್ಕೆ ಬಿಲ್ ಆಗಿಲ್ಲ, ಐವತ್ತು ಸಾವಿರ ಆಗಿರೋದು, ಮೂವತ್ತು ಲಕ್ಷ ಖರ್ಚಾಗಿ ಮೇಲಕ್ಕೆ ಹೋಗಿದ್ದಾರೆ. ಏನ್ ಮಾಡೋದು, ಅವ್ರ ಗತಿ ಏನಾಗಬೇಕು? ಅದಕ್ಕೋಸ್ಕರ ಇದಕ್ಕೆ ಸಹಕರಿಸಿ ಆ ಬಿಲ್ ಆಗೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಈ ಒಂದು ಗ್ರಾಮಕ್ಕೆ ಬಂದಿದ್ದಕ್ಕೆ ಏನಾದರೂ ನಿನ್ನ ಹೆಸರು ನಿಮಗೆ ಒಂದು ಮಾಡಿ ತೋರಿಸ್ಬೇಕಂತೇಳಿ ನಿನ್ನ ವಿನಯ ಮಾಡಿಕೊಂಡು, ನೀವು ಯಾಕಂದ್ರೆ ಅರ್ಜೆಂಟಾಗಿ ಹೋಗ್ಬೇಕು ಅಂದಿದ್ದಕ್ಕೋಸ್ಕರ ನನ್ನ ಮಾತು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ.